ಈ ಒಂದು ಕೆಲಸ ಮಾಡ್ಕೊಂಡು ಕೂಡ ಗುರುವಾರ ರಾಯರಿಗೆ ಸಮರ್ಪಣೆ ಅಂತ ಮಾಡ್ಬಿಟ್ಟೆ. ಬಟ್ ಅದು ಹೇಗ್ ನಡಿಬೋದು ಅನ್ನೋದನ್ನ ನನಗೆ ಅರ್ಥ ಆಗ್ಲಿಲ್ಲ. 104ನೇ ಮಠದವರೆಗೂ ತಂದು ನಿಲ್ಸಿದ್ದಾರೆ. ಮತ್ತಷ್ಟು ರಾಯರ ಮಠದನ್ನ ಮಾಡ್ಬೇಕು ಅಂತ ಇಷ್ಟ. ಈ ಜನ್ಮದಲ್ಲಿ ಎಷ್ಟು ರಾಯರ ಮಠ ಆಗುತ್ತೋ ಸಂಪೂರ್ಣ ಮಾಡಿ, ಏನಾನು ಅದ್ರಲ್ಲಿ ಪೆಂಡಿಂಗ್ ಉಳ್ಕೊಂಡ್ರೆ ಮತ್ತಷ್ಟು ಬರುವ ಜನ್ಮದಲ್ಲೂ ಕೂಡ ನಾನು ಮುಂದುವರಿಸುವಂತಹ ಕಾರ್ಯ ಆ ಭಗವಂತ ನನಗೆ ಪುಣ್ಯ ಪ್ರಾಪ್ತಿ ಮಾಡ್ಲಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಈ 104ನೇ ಮಠದ ಒಂದು ದರ್ಶನದಲ್ಲಿ ತಮ್ಮೆಲ್ಲರಿಗೂ, ಮಠ ಬಾಂಧವರಿಗೆ ಹಾಗೂ ಮಠದ ವ್ಯವಸ್ಥಾಪಕರು, ಮಠದ ಆಚಾರ್ಯಗಳಿಗೆ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ತಾವು ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟು ದಿನ ನಾನು ಹುಡ್ಕೊಂಡು ಹೋಗ್ತಿದ್ದೆ, ಎಷ್ಟೋ ಮಠಗಳು ನನಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ವಿ. ಅದೇ ತರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಬರುವಂತಹ ಸಮಯವನ್ನ ನಿಮ್ಗೆ ಶೆಡ್ಯೂಲ್ ಮಾಡಿ ಬಂದು ಆ ಮಠ ದರ್ಶನವನ್ನ ನಾನು ಸಂಪೂರ್ಣವಾಗಿ ರಾಯರೇ ಕರೀತಾ ಇದ್ದಾರೆ ಅನ್ನೋ ಮೂಲಕ ನಾನು ನಿಮ್ಮ ಆ ಮಠ ದರ್ಶನವನ್ನ ಮಾಡಿ ನಾನು ಕೂಡ ಪುಣ್ಯ ಸಂಪಾದಿಸಿಕೊಂಡು ನಮ್ಮ ವೀಕ್ಷಕರೆಲ್ಲರೂ ಕೂಡ ನಾನು ಅದು ತೋರಿಸುವಂತಹ ಕಾರ್ಯ ಈ ಜನ್ಮದಲ್ಲಿ ಮಾಡ್ತೇನೆ ಅಂತೇಳಿ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಈ ಒಂದು ಮಠ ದರ್ಶನದಲ್ಲಿ ಒಂದು ಸಂಕ್ಷಿಪ್ತವಾದಂತಹ ವಿವರವನ್ನು ಕೊಡ್ಲಿಕ್ಕೆ ನಮ್ಮ ತುಳುನಾಡಿನ ಒಂದು ಮಹಿಳೆಯರು.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.